ಅನುಕೂಲಕರವಾದಂಥ ಹಣಕಾಸಿನ ವ್ಯವಹಾರವನ್ನು ಹೇಳಕ್ಕೆ ಬಂದಂತಹ ಕುರುಹನ್ನು ಕೊಡುವಂತಹ ಸಂದರ್ಭದಲ್ಲಿ ನಿಮ್ಮನ್ನು ಆ ಕೆಲಸ ಕಾರ್ಯಗಳಿಗೆ ಅಡೆತಡೆ ಮಾಡುವಂಥವರು, ಅದನ್ನು ಹಾಳು ಮಾಡುವಂಥವರು, ಆ ಕೆಲಸಕ್ಕೆ ಕಲ್ಲಾಕುವಂಥವರು, ತುಂಬ ಅಸೂಯೆ ಪಡುವಂಥವರು, ಇನ್ನೇನೇ ಇವನು ಬೆಳೆದು ಬಿಡ್ತಾನೆ ಇವನು ಅನ್ನುವಂತಹ ಅಸೂಯೆ ಪಡುವಂತಹ ಜನಗಳು ನಿಮ್ಮ ಪಕ್ಕದಲ್ಲಿ ಇರ್ತಾರೆ. ಪಾರ್ಟ್ನರ್ಶಿಪ್ ಯಾರಾದರೂ ವ್ಯವಹಾರಗಳನ್ನು ಮಾಡ್ತಿದ್ರೆ ಈ ಸಿಂಹರಾಶಿಯವರು ಪಾರ್ಟ್ನರ್ಶಿಪ್ಪಿಂದ ನಿಮಗೆ ತೊಂದರೆಗಳಾಗುತ್ತೆ. ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. Gnana Sampada ವಾಹಿನಿಯ ಸಕಲ ವೀಕ್ಷಕರಿಗೂ ಸಹ ಶ್ರೀನಿವಾಸ ಗುರುಜಿಯ ಅನಂತ ನಮನಗಳನ್ನು ಸಲ್ಲಿಸುತ್ತಾ, ನೋಡಿ, ಫೆಬ್ರವರಿ ತಿಂಗಳಲ್ಲಿ ಸಿಂಹರಾಶಿಯ ಫಲಾಫಲಗಳನ್ನು ನೋಡೋಕೆ ಹೋದಾಗ ಸಿಂಹರಾಶಿನಲ್ಲಿ ಫೆಬ್ರವರಿ ತಿಂಗಳಲ್ಲಿ ಜನ್ಮದಲ್ಲಿ ಕೂತ್ಕೊಳ್ಳುವಂತಹ ಚಂದ್ರಗ್ರಹ ಮತ್ತು ಹನ್ನೊಂದನೇ ಮನೆಯಲ್ಲಿರುವಂತಹ ಕುಜಗ್ರಹ ಎರಡೂ ಸಹ ಒಂದು ಲಾಭವನ್ನು ಒಂದು ನಷ್ಟವನ್ನು ಎರಡನ್ನೂ ಉಂಟು ಮಾಡಿಕೊಡುತ್ತೆ. ಸಿಂಹರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ಆರೋಗ್ಯದ ಸಮಸ್ಯೆಗಳಿರುವಂಥವರು ಚೇತರಿಕೆಯನ್ನು ನೋಡ್ತಾರೆ. ಜೊತೆಯಲ್ಲಿ ವೈವಾಹಿಕ ಜೀವನದಲ್ಲಿ ಉತ್ತಮವಾದಂತಹ ಅನುಕೂಲತೆಗಳನ್ನು ಪಡಿತಾರೆ. ಶುಭ ಕಾರ್ಯಗಳಲ್ಲಿ ಉತ್ತಮವಾದಂತಹ ಅನುಕೂಲಗಳನ್ನು ಪಡಿತಾರೆ. ಜೊತೆಯಲ್ಲಿ ಸಿಂಹರಾಶಿಯವರಿಗೆ ಆಗುವಂತಹ ಸಣ್ಣ ಪುಟ್ಟ ಸಮಸ್ಯೆಗಳೇನು ಅಂತ ಅಂದರೆ, ಮನಸ್ಸು ಬಹಳ ಚಂಚಲವನ್ನು ಮಾಡುತ್ತೆ, ಗೊಂದಲವನ್ನು ಸೃಷ್ಟಿ ಮಾಡುತ್ತೆ. ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳನ್ನು ತುಂಬ ಡಿಸ್ಟರ್ಬ್ ಮಾಡ್ಕೊಳ್ತೀರಿ ನೀವು. ಯಾವುದು ಸರಿ ಯಾವುದು ತಪ್ಪು ಅನ್ನುವಂತಹ ಆಲೋಚನೆಗಳಲ್ಲಿಯೇ ನೀವು ಕಾಲವನ್ನು ಕಳೆಯುವಂಥದ್ದು. ವ್ಯವಹಾರದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ನಷ್ಟಗಳನ್ನು ಅನುಭವಿಸುವಂಥದ್ದು. ಮತ್ತು ಸಿಂಹರಾಶಿಯವರಿಗೆ ವೃಷಭ ರಾಶಿಯಲ್ಲಿ ನಿಮ್ಮ ಬೆಳವಣಿಗೆಯ ಮುನ್ಸೂಚನೆಯನ್ನು ಕೊಡ್ತಿರುತ್ತೆ. ಉತ್ತಮವಾದಂತಹ ಬೆಳವಣಿಗೆಯನ್ನು, ಉತ್ತಮವಾದಂತಹ ಬಿಸ್ನೆಸ್ಸನ್ನು, ನಿಮ್ಮ ವ್ಯವಹಾರದಲ್ಲಿ ಉತ್ತಮವಾದಂಥ ಅನುಕೂಲಕರವಾದಂಥ ಹಣಕಾಸಿನ ವ್ಯವಹಾರವನ್ನು ಹೇಳಕ್ಕೆ ಬಂದಂತಹ ಕುರುಹನ್ನು ಕೊಡುವಂತಹ ಸಂದರ್ಭದಲ್ಲಿ ನಿಮ್ಮನ್ನು ಆ ಕೆಲಸ ಕಾರ್ಯಗಳಿಗೆ ಅಡೆತಡೆ ಮಾಡುವಂಥವರು, ಅದನ್ನು ಹಾಳು ಮಾಡುವಂಥವರು, ಆ ಕೆಲಸಕ್ಕೆ ಕಲ್ಲಾಕುವಂಥವರು, ತುಂಬ ಅಸೂಯೆ ಪಡುವಂಥವರು, ಇನ್ನೇನೇ ಇವನು ಬೆಳೆದು ಬಿಡ್ತಾನೆ ಇವನು ಅನ್ನುವಂತಹ ಅಸೂಯೆ ಪಡುವಂತಹ ಜನಗಳು ನಿಮ್ಮ ಪಕ್ಕದಲ್ಲಿ ಇರ್ತಾರೆ. ಪಾರ್ಟ್ನರ್ಶಿಪ್ ಯಾರಾದರೂ ವ್ಯವಹಾರಗಳನ್ನು ಮಾಡ್ತಿದ್ರೆ ಈ ಸಿಂಹರಾಶಿಯವರು ಪಾರ್ಟ್ನರ್ಶಿಪ್ಪಿಂದ ನಿಮಗೆ ತೊಂದರೆಗಳಾಗುತ್ತೆ. ನೀವು ಪಾರ್ಟ್ನರ್ಶಿಪ್ ಇಲ್ದಲೇ ನೀವೇನಾದರೂ ಬೇರೆ ವ್ಯವಹಾರಗಳನ್ನು ಮಾಡ್ತಿದ್ರೆ, ನಾನು ಹೇಳುವಂಥದ್ದು ವಿಶೇಷವಾಗಿ ಯಾವ್ದಾದ್ರು ಲಿಕ್ಕರ್ ಬಿಸ್ನೆಸ್ ಮಾಡ್ತಿರ್ತೀರಿ, ಗ್ರಾನೈಟ್ ಬಿಸ್ನೆಸ್ ಮಾಡ್ತಿರ್ತೀರಿ, ಬಟ್ಟೆ ಬಿಸ್ನೆಸ್ ಮಾಡ್ತಿರ್ತೀರಿ, ಗಾರ್ಮೆಂಟ್ಸ್ ಇಟ್ಕೊಂಡಿರ್ತೀರಿ ಅಥವಾ ಹೋಟೆಲ್ ಇಟ್ಕೊಂಡಿರ್ತೀರಿ. ಇದಕ್ಕೆ ಪಾರ್ಟ್ನರ್ ಇದ್ದರೆ ಪಾರ್ಟ್ನರಿಂದನೇ ಕಡಿಮೆ ತೊಂದರೆಗಳಾಗುತ್ತೆ. ಯಾಕೆಂದರೆ ನಿಮಗೂ ಅವರಿಗೂ ಹೊಂದಾಣಿಕೆಗಳಲ್ಲಿ ಇಂಥವರು ಏನು ಮಾಡಬೇಕು ಅಂತಂದರೆ ಸಿಂಹರಾಶಿಯವರು ವೃಷಭ ರಾಶಿನಲ್ಲಿ ಚಂದ್ರನ ಶಾಂತಿಯನ್ನು ಮಾಡಿಕೊಳ್ಬೇಕು. ಕುಜ ಭಾಳ ಅನುಕೂಲಕರವಾಗಿದ್ದಾನೆ, ಆರೋಗ್ಯದಲ್ಲಿ ಬಹಳ ಅನುಕೂಲಗಳನ್ನು ಮಾಡ್ಕೊಳ್ತೀರಿ. ತುಂಬ ಹಾಸ್ಪಿಟಲ್ಗಳಲ್ಲಿ ಅಡ್ಮಿಂಟ್ ಆಗಿರುವಂಥವರು ಚೇತರಿಕೆಯನ್ನು ಕಾಣ್ತಾರೆ. ಆಗಾಗಲೇ ಆರೋಗ್ಯದಲ್ಲಿ ತೊಂದರೆಗಳನ್ನು ಅನುಭವಿಸ್ತಿರುವಂಥವರು ಉತ್ತಮವಾದಂಥ ಚೇತರಿಕೆಯನ್ನು ಕಾಣ್ತಾರೆ. ಅದು ಬಿಟ್ಟರೆ ನಿಮಗೆ ಯಾವಾಗ ಶತ್ರು ಬಾಧೆಗಳು, ವ್ಯವಹಾರದಲ್ಲಿ ಸಮಸ್ಯೆಗಳು, ಗೊಂದಲಗಳನ್ನು, ಮನಸ್ಸು ಚಂಚಲತೆಯನ್ನು ಕಾಣುವಂತಹ ಈ ನೆಗೆಟಿವ್ಸ್ ಪ್ರಾಬ್ಲಮ್ ಏನಿರುತ್ತೆ, ಈ ತೊಂದರೆಗಳಾಗುವಂತಹ ಸಮಸ್ಯೆಗಳೇನಿರುತ್ತೆ, ಇದಕ್ಕೋಸ್ಕರವಾಗಿ ನೀವು ಚಂದ್ರ ಮನೋಕಾರಕ ಪೂಜೆ ಅಂತ ಬರುತ್ತೆ, ಅದನ್ನು ಅಥವಾ ಶಿವನಿಗೆ ಒಂದು ಅಭಿಷೇಕವನ್ನು ಮಾಡಿಕೊಳ್ಳುವಂಥದ್ದನ್ನು ಮಾಡಿದಾಗ ಫೆಬ್ರವರಿ ತಿಂಗಳಲ್ಲಿ ಆಗುವಂಥ ಸಮಸ್ಯೆಗಳಿಂದ ನಾವು ಸ್ವಲ್ಪ ವಿಮುಕ್ತರಾಗಲಿಕ್ಕೆ ಅನುಕೂಲವನ್ನು ಮಾಡಿಕೊಡುತ್ತೆ. ಇದನ್ನು ಮಾಡಿ ಫೆಬ್ರವರಿ ತಿಂಗಳಲ್ಲಿ ನಿಮ್ಮ ಮುಂದಿನ ಬೆಳವಣಿಗೆಯ ಸೂಚನೆಯನ್ನು, ಮುಂದಿನ ಬೆಳವಣಿಗೆಯ ಅನುಕೂಲಕರವಾದಂತಹ ಸೂಚನೆಯನ್ನು ಗ್ರಹಗತಿಗಳು ಫೆಬ್ರವರಿ ತಿಂಗಳಿಂದಲೇ ಕೊಡಲಿಕ್ಕೆ ಆರಂಭವನ್ನು ಮಾಡ್ತವೆ. ಇದರಿಂದ ಅಸೂಯೆ ಪಡುವಂಥವ್ರು ಜಾಸ್ತಿ ಇರ್ತಾರೆ. ಎಚ್ಚರಿಕೆಯನ್ನು ವಹಿಸಿ ಅಂತ ಹೇಳ್ತೇನೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಮಸ್ಕಾರ.